ಇಂದಿನ ದೇವರ ವಾಕ್ಯ ಅಪೊಸ್ತಲರ ಕೃತ್ಯಗಳು ಎಂಟು ಹದಿಮೂರು. ಆಗ ಸೀಮೋನನು ಕೂಡ ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಂಡನು. ಫಿಲಿಪ್ಪನ ಸಂಗಡ ಯಾವಾಗಲೂ ಇದ್ದು ಸೂಚಕ ಕಾರ್ಯಗಳು ಮಹತ್ ಕಾರ್ಯಗಳು ಉಂಟಾಗುವುದನ್ನು ನೋಡಿ ಬೆರಗಾದನು. ಮಂತ್ರತಂತ್ರಗಾರನಾದ ಸೀಮೋನನು ತನ್ನ ಕ್ರಿಯೆಗಳಿಂದ ಅನೇಕರನ್ನು ಬೆರಗುಗೊಳಿಸಿದನು. ಅನೇಕರು ಅವನನ್ನು ಗೌರವಿಸಿ ಬಂದರು ಎಂದು ಸತ್ಯವೇದವು ಹೇಳುತ್ತದೆ. ಅನೇಕರನ್ನು ಬೆರಗುಗೊಳಿಸಿದ ಸೀಮೋನನು ಅಪೊಸ್ತಲನಾದ ಫಿಲಿಪ್ಪನನ್ನು ಕಂಡು ಬೆರಗಾದನು ಎಂದು ನಾವು ಓದಿದೆವು. ಏಕೆಂದರೆ ಫಿಲಿಪ್ಪನು ಅನೇಕ ಅದ್ಭುತಗಳನ್ನು ಮತ್ತು ಸೂಚಕ ಕಾರ್ಯಗಳನ್ನು ಮಾಡಿದ ವ್ಯಕ್ತಿಯಾಗಿದ್ದನು. ಪ್ರಿಯರೇ, ಇಂದು ಸಹ ಕೆಲ ಜನರು ತಾವು ಮಾಡಿದ ಕ್ರಿಯೆಗಳಿಂದ ತಾವೇ ದೊಡ್ಡವರು ಎಂದು ತಮ್ಮನ್ನು ಕುರಿತು ಹೆಚ್ಚಳ ಪಡುತ್ತಿರುವರು. ಆದರೆ ದೇವರ ಮಕ್ಕಳಾದ ನಾವು ದೇವರ ರಾಜ್ಯವನ್ನು ಮತ್ತು ಯೇಸುವಿನ ನಾಮವನ್ನು ಆತುಕೊಂಡು ನಡೆಯುವಾಗ ಅನೇಕರನ್ನು ಬೆರಗುಗೊಳಿಸಿದ ಜನರ ಮಧ್ಯದಲ್ಲಿ ನಮ್ಮನ್ನು ದೇವರು ಬೆರಗುಗೊಳಿಸುವರು. ಸೀಮೋನನು ಅನೇಕರನ್ನು ಬೆರಗುಗೊಳಿಸಿದನು, ಆದರೆ ಫಿಲಿಪ್ಪನನ್ನು ಕಂಡು ಅವನೇ ಬೆರಗಾದನು. ಅದೇ ರೀತಿಯೇ ಇಂದು ದೇವರ ಮಕ್ಕಳಾದ ನಮ್ಮನ್ನು ಕಂಡು ಈ ಲೋಕವು ಬೆರಗಾಗಬೇಕು. ಅದಕ್ಕಾಗಿ ನಾವು ದೇವರನ್ನು ಆತುಕೊಳ್ಳಬೇಕು, ಯೇಸುವಿನ ನಾಮವನ್ನು ಆತುಕೊಳ್ಳಬೇಕು, ದೇವರ ರಾಜ್ಯದ ಮಹಿಮೆಯನ್ನು ಘೋಷಿಸಬೇಕು. ಅನೇಕರನ್ನು ಬೆರಗುಗೊಳಿಸುವವರು ಈ ಲೋಕದಲ್ಲಿ ಇದ್ದರೂ ಅವರನ್ನೇ ಬೆರಗುಗೊಳಿಸುವಂತೆ ಕರ್ತನು ಮಾರ್ಪಡಿಸಲಿ. ಆಮೇನ್.